ಕೊಡುಗೆಯನ್ನು ಕೊಟ್ಟುವಂಥವ್ರದೊಳಗೆ ಭಗೀರಥ ಮಹರ್ಷಿಗಳು. ಇವರು ಈಗ ತಾನೇ ನಮ್ಮ ಉಪನ್ಯಾಸಕರು ಬಹಳ ಸವಿಸ್ತಾರವಾಗಿ ಭಗೀರಥರ ಬಗ್ಗೆ, ಬರೇ ಸಮಾಜ ಮಾಡಿದರೆ ಆ ಸಮಾಜಕ್ಕೆ ಸೀಮಿತ ಆಗುತ್ತೆ, ಸರ್ಕಾರ ಮಾಡಿದರೆ ಎಲ್ಲ ಜನಾಂಗಕ್ಕೂ ಸೀಮಿತ ಮಾಡುವಂಥ ದೃಷ್ಟಿಕೋನವನ್ನು ಇಟ್ಕೊಂಡು ಇವತ್ತು ಸರ್ಕಾರನೇ ಈ ಮಹಾಪುರುಷರ ಜಯಂತಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಆದರೆ ಈಗೇನಾಗ್ಬಿಟ್ಟಿದೆ ಅಂದರೆ ಈ ಮಹಾಪುರುಷರೆಲ್ಲರೂ ಜಾತಿಗೆ ಸೀಮಿತ ಆಗುವಂಥ ಕೆಲಸ ಆಗ್ತಾ ಇದೆ. ಅಂಬೇಡ್ಕರ್ ಅಂದ್ಗಳೇ ಚಲವಾದಿ ಸಮಾಜಕ್ಕೆ ಸೇರಿದವರು, ಕನಕದಾಸರ ಅಂದ್ಗಳೇ ಕುರುಬರ ಸಮಾಜಕ್ಕೆ ಸೇರಿದವರು, ಭಗೀರಥ ಅಂದ್ಗಳೇ ಉಪ್ಪಾರ ಸಮಾಜಕ್ಕೆ ಸೇರಿದವರು, ವಾಲ್ಮೀಕಿ ಅಂದ್ಗಳೇ ನಾಯಕ ಸಮಾಜಕ್ಕೆ ಸೇರಿದವರು, ಸಿದ್ದರಾಮೇಶ್ವರ ಅಂದ್ಗಳೇ ಬೋವಿ ಸಮಾಜಕ್ಕೆ ಸೇರಿದವರು. ಈ ರೀತಿ ಸಮಾಜಕ್ಕೆ ಸೀಮಿತ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಸಮಾಜಕ್ಕೆ ಸೀಮಿತ ಮಾಡೋದಕ್ಕಿಂತ ಇಡೀ ಸಮಾಜಕ್ಕೆ ತಮಗೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಂತರ ಇದ್ರೆ ಈ ಮಹಾಪುರುಷರ ಜಯಂತಿಯನ್ನು ಸರ್ಕಾರದಿಂದ ಮಾಡಿದ್ರೆ ಅದಕ್ಕೆ ಅರ್ಥ ಬರ್ತೈತೆ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಎಲ್ಲ ತಾಲೂಕು ಕೇಂದ್ರಗಳಿಂದ ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ಭಗೀರಥ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಈ ಜಯಂತಿ ಮಾಡುವ ಉದ್ದೇಶ ಇಷ್ಟೇ, ಈಗಿನ ಯುವಕರಿಗೆ ಈ ವಿಚಾರಗಳನ್ನು ತಿಳಿಸ್ಬೇಕಾಗಿದೆ. ನಮ್ಮ ನಾಡಿನೊಳಗೆ ಯಾರ್ಯಾರು ಮಹಾಪುರುಷರು ಹುಟ್ಟಿದ್ರು, ಅವರು ಏನೇನು ಹೇಳಿದ್ರು ಅದನ್ನು ಇವತ್ತಿನ ಯುವಕರಿಗೆ ತಿಳಿಸ್ಬೇಕಾಗಿದೆ. ಇವತ್ತಿನ ಯುವಕರು ಇವತ್ತಿನ ಸಾಮಾಜಿಕ ಏನೋ ಇದು ಏನೋ ಇದ್ರ ಯುಗದೊಳಗ ಇವೆಲ್ಲವನ್ನ ಇತಿಹಾಸವನ್ನು ಮರೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತ ಇದ್ರ ಮಾಡೋದ್ರ ಜೊತೆಗೆ ಅದು ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಸಾಮಾಜಿಕದ ನ್ಯಾಯದ ವಿಚಾರದ ಬದ್ಧತೆಯನ್ನು ಇಟ್ಟುಕೊಂಡು ಇವತ್ತು ರಾಜ್ಯದೊಳಗೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಸಮಾಜದ ಒಳಿತಿಗಾಗಿ, ಸಮಾಜದ ಅಭಿವೃದ್ಧಿಗಾಗಿ ಇವತ್ತು ಸರ್ಕಾರ ಬದ್ಧವಾಗಿ ಇವತ್ತು ಎಲ್ಲ ಯೋಜನೆಗಳನ್ನು ತರುವಂಥ ಕೆಲಸವನ್ನು ಹಿಂದುಳಿದ ವರ್ಗಕ್ಕಿರ್ಬೋದು, ಎಸ್ ಸಿ ಎಸ್ ಟಿಗಿರ್ಬೋದು, ಯಾರು ಸಮಾಜಕ್ಕೆ ತುಳಿತಕ್ಕೊಳಗಾಗಿದ್ದಾರೆ ಅವರ ವಿಚಾರವನ್ನು ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ನೀವು ನೆನಪು ಮಾಡ್ಕೋಬೇಕು, ಮೊನ್ನೆ ಬಸವ ಜಯಂತಿಯನ್ನು ಮಾಡಿದ್ವಿ. ಬಸವ ಜಯಂತಿ ಬಸವಾದಿ ಶರಣರ ದಿವಸ ಬುದ್ಧ, ಅಂಬೇಡ್ಕರ್, ಬಸವನ ಬಸವನ ಜಯಂತಿಯನ್ನು ನಿರಂತರವಾಗಿ ಅಂದರೆ ಸಮ ಸಾಧು ಸಂತರು ಸಮ ಸಮಾಜದ ಬಗ್ಗೆ ನಿರ್ಮಾಣ ಆಗ್ಬೇಕಂತ ಚಿಂತನೆ ಪ್ರಾರಂಭ ಆಗಿದ್ದು ಆ ಕಾಲದೊಳಗನೆ. ಅದಕ್ಕೆ ಇವತ್ತ ಭಗೀರಥ ಸಮಾಜದೊಳಗೆ ಹಿಂದುಳಿದ ವರ್ಗದೊಳಗ ಇದ್ರ ಇದೀಗ ನಮ್ಮ ಏನು ಉಪನ್ಯಾಸಕರು ಹೇಳ್ತಾ ಇದ್ರು, ಎಲ್ಲರೂ ಹೇಳಕತ್ತಿ ಬಿಟ್ಟಾರ, ನನ್ನನ್ನು ಸೇರಿ.
ಎಷ್ಟು ಮಂದಿ ಇದ್ರಿ ನೀವು ಅಂದ್ರೆ ಸಾಕು, ಬಾಯಿ ತೆಗೆದ್ರೆ ಐವತ್ತು ಲಕ್ಷ, ಅರವತ್ತು ಲಕ್ಷ, ಮೂವತ್ತು ಲಕ್ಷ, ಎಪ್ಪತ್ತು ಲಕ್ಷ. ನಾವೆಲ್ಲ ಸಮಾಜದವ್ರದ್ದು ಎಲ್ಲ ಅಂಕಿಯ ಸಂಖ್ಯೆಗಳನ್ನು ಅವ್ರು ಹೇಳೋದನ್ನು ಕೇಳಿ, ಮತ್ತೆ ನಾವಿರೋದೆಷ್ಟು ರಾಜ್ಯದೊಳಗ? ಏಳು ಕೋಟಿ. ಮತ್ತೆ ಏಳು ಕೋಟಿ ಅಂತ ಯಾವಾಗ ಹೇಳೋದು? ಏಳು ಕೋಟಿ ಅಂತ ಹೆಂಗ್ ಹೇಳೋದು? ಈಗ ನಾನೇನ್ರ ಹೇಳಿದ್ರೆ ಅಂದ್ರೆ ಉಪ್ಪಾರ ಸಮಾಜದವ್ರು ನೀವು ಇಷ್ಟ ಅದೀರಿ ಅಂದ್ರೆ ನಾಳೆ ಮುಂಜಾನೆ ಪೇಪರ್ನಾಗ ದೊಡ್ಡ ಹೆಡ್ಲೈನ್, ತಂಗಡಿಗೆಯವರು ಬಹಳ ಕಮ್ಮಿ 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 ಸಂಖ್ಯೆಯೊಳಗೆ ಉಪ್ಪಾರ ಸಮಾಜವನ್ನು ಗುರುತಿಸಿದ್ರು ಅಂತ. ಸಮಾಜದ ಕಡೆ ಮತ್ತೊಂದು ಕಡೆ ಚರ್ಚೆ ಸ್ಟಾರ್ಟ್ ಆಗತ್ತೆ, ಏನ್ರಿ ಉಪ್ಪಾರ ಸಮಾಜದ ಬಗ್ಗೆ ತಂಗಡಿಗರು ಹಿಂಗ್ ಮಾತಾಡ್ಬಿಟ್ರು ವೇದಿಕೆ ಮೇಲೆ. ಈ ರೀತಿ ಆಗಬಾರ್ದನ್ನೋ ದೃಷ್ಟಿಕೋನವನ್ನು ಇಟ್ಕೊಂಡೇ ಇವತ್ತು ನಾವು ಕಾಂತರಾಜ್ ವರದಿ, ಜಯಪ್ರಕಾಶ್ ಹೆಗಡೆ ಅವರ ವರದಿಯನ್ನ ಮಾಡಿಸಿದ್ವಿ. ಅದರೊಳಗೆ ಕೆಲವೊಂದಿಷ್ಟು ಮಂದಿ ಹೇಳೋದು ಏನಂತ, ಈ ವರದಿ ಅವೈಜ್ಞಾನಿಕ ಇದೆ, ತಪ್ಪು ಇದೆ ಅಂತ ಚರ್ಚೆಗಳಾಗ್ತಾ ಇದ್ದಾವೆ. ಆಗ್ಬೇಕು, ಚರ್ಚೆಗಳ ಅವಶ್ಯಕತೆ ಇದೆ. ಈಗ ಚರ್ಚೆಗಳ ಆದತ್ನಾಗನೇ ಅದಕ್ಕೊಂದು ರೂಪರೇಷೆ ಬರಕ್ ಸಾಧ್ಯತೆ ಆಗತ್ತೆ. ಚರ್ಚೆನ ಆಗಲಾರ್ದ ಮಾಡಿದ್ರೆ ಮತ್ ನಾವು ಹಿಟ್ಲರ್ ಆದಂಗೆ ಹಾಕಿದ್ವಿ. ಅದಕ್ಕೆ ಹಿಟ್ಲರ್ ರೀತಿ ಆಗಬಾರ್ದು ಅನ್ನೋದಕ್ಕೆ ಇವತ್ತ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಇದನ್ನ ಪೂರ್ಣ ಪ್ರಮಾಣದ ಚರ್ಚೆ ವಿಷಯವನ್ನಾಗಿ ಇವತ್ತು ಎಲ್ಲರ ಹತ್ರನೂ ಚರ್ಚೆಯನ್ನು ಮಾಡಲಿಕ್ಕೆ ಬಿಟ್ಟಿದ್ವಿ. ನಾನು ಅದಕ್ಕೆ ಸ್ವಾಮೀಜಿಗೆ ಹೇಳ್ತಾ ಇದ್ದೆ, ಉಪ್ಪಾರ್ ಅಂತ ಕಾಲಂ ನೋಡಿದೆ ನಾನು. ಇವತ್ತೀಗಾಗಲೇ ಸಾರ್ವಜನಿಕ ಬುಕ್ಸ್ ಆಗ್ಬಿಟ್ಟಿದೆ, ಅದನ್ನು ಕೊಟ್ಬಿಟ್ಟಿದ್ವಿ ನಾವು ಈಗಾಗಲೇ ಮಂತ್ರಿಗಳಿಗೆ ಮತ್ತೊಂದು ಕಡೆ ಎಲ್ಲ ಕಡೆನೂ. ಏನಂದ್ರೆ ಉಪ್ಪಾರ ಲಿಂಗಾಯತ್ ಅಂತಲೂ ಬರ್ಸಿದ್ದಾರೆ ಒಂದಿಷ್ಟು ಮಂದಿ, ಉಪ್ಪಾರ ಬಣಜಿಗೆ ಅಂತಲೂ ಬರ್ಸಿದ್ದಾರೆ, ಉಪ್ಪಾರ ಅಂತ ಅದು ಸಪ್ರೇಟ್ ಆಗಿ ಅದು ಒಂದು ಕಾಲಮ್ ಇದೆ, ಅದು ಅದನ್ನು ಅದನ್ನು ಬರ್ಸಿದ್ದಾರೆ. ಈ ರೀತಿ ಕೆಲವೊಂದಿಷ್ಟು. ಆದರೆ ನಾವು ಎಲ್ಲ ಒಂದೇ ಸಂಖ್ಯೆಯನ್ನ ಹಿಡಿಯುವಂಥ ಕೆಲಸವನ್ನು ಮಾಡಿದ್ವಿ. ಅದ್ರ ಬಗ್ಗೆ ಚರ್ಚೆಗಳು ಆಗ್ತಾ ಇದ್ದಾವೆ. ಅದ್ರ ಬಗ್ಗೆ ನಾನು ಬಹಳ ಡೀಟೇಲ್ ಆಗಿ ಹೋಗೋದಕ್ಕೆ ಇಷ್ಟಪಡಲ್ಲ. ಆದರೆ ನಮ್ಮ ಉಪನ್ಯಾಸಕರು ಹೇಳಿದ್ರಲ್ಲ, ಅದಕ್ಕೆ ಒಂದು ಉದಾಹರಣೆಯನ್ನ ಹೇಳೋದಂಥ ಕೆಲಸವನ್ನು ಮಾಡ್ತಾ ಇದ್ವಿ. ನಾನು ನಮ್ಮ ಸಮಾಜದಲ್ಲಿ ಎಷ್ಟು ಅದಾರ ಅಂತಂದ್ರೆ, ನನಗೂ ವೇದಿಕೆ ಮೈಕ್ ಸಿಕ್ಕರೆ ನಾನು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಐತೆ ಅನ್ನೋದು, ಒಮ್ಮೆ ಐವತ್ತು ಲಕ್ಷನ ಅಂದೀವಿ. ಹಿಂಗೆ ಎಲ್ಲರೂ ಒಬ್ಬೊಬ್ಬರು ಅವ್ರವ್ರ ಲಕ್ಷ ಲಕ್ಷ ಹೇಳ್ಕೊಂತ ಹೋದ್ರೆ ಒಂದು ಹದಿನೈದು ಕೋಟಿ ಆಗುತ್ತೆ. ಅದಕ್ಕೆ ಏಳು ಕೋಟಿ ನಾವು ಹೇಳೋದು ರಾಜ್ಯದಾಗ ಏಳು ಕೋಟಿ ಜನಾಂಕೆ ಜನಸಂಖ್ಯೆ ಇದೆ. ಆದ್ರೆ ಹೇಳೋದು ಹೇಳೋದು ಮಾತ್ರ ಎಲ್ಲರೂ ಮೂರು ನಾಲ್ಕು ಪಟ್ಟು ಹೇಳೋಂಥ ಕೆಲಸ. ಅದಕ್ಕೆ ಸಮೀಕ್ಷೆಯನ್ನು ಯಾಕೆ ಮಾಡಿಸಿದ್ರು ಅಂದ್ರೆ ಜಾತಿ ಗಣತಿ ಅಂತ ಮಾಡಿಸ್ಲಿಲ್ಲ. ಉಪ್ಪಾರ ಸಮಾಜದ ಸ್ಥಿತಿಗತಿಗಳು ಏನದಾವು, ಈ ರಾಜ್ಯದೊಳಗಿರುವಂಥ ಎಲ್ಲ ಸಮಾಜದ ಸ್ಥಿತಿಗಳ ಸ್ಥಿತಿಗತಿಗಳು ಏನಿದಾವು ಅಂದ್ರೆ ಎಷ್ಟು ಜನರು ನೌಕರಿಯನ್ನು ಮಾಡ್ತಾರೆ, ಸರ್ಕಾರಿದೊಳಗಿದ್ದಾರೆ, ಯಾರು ಮನೆ ಇಲ್ಲ, ಯಾರಿಗೆ ಸೂರಿಲ್ಲ, ಯಾರಿಗೆ ಕಾರಿಲ್ಲ, ಯಾರಿಗೆ ಮನೆ ಬ ಪ್ಲಾಟ್ಗಳಿಲ್ಲ, ಇನ್ನು ಎಲ್ಲ ಇಂಥ ಡಿಟೇಲ್ ಸರ್ವೆಯನ್ನು ಮಾಡುವಂಥ ಕೆಲಸವನ್ನು ಅದು ಆಗಿದೆ. ಆದರೆ ಅದ್ರ ಬಗ್ಗೆನೂ ಕೆಲವೊಂದಿಷ್ಟು ಚರ್ಚೆಗಳು, ಈಗ ನಾನು ಅದ್ರ ಬಗ್ಗೆ ಚರ್ಚೆಗಳ ಬಗ್ಗೆ ಮಾತಾಡೋಕ್ಕೆ ಹೋಗಂಗಿಲ್ಲ, ಯಾಕಂದರೆ ಆ ಇಲಾಖೆ ಮಂತ್ರಿ ಇರೋದ್ರಿಂದ ಚರ್ಚೆ ಅವಶ್ಯಕತೆ ಇದೆ, ಚರ್ಚೆ ಆಗಬೇಕು. ಚರ್ಚೆ ಆದಮೇಲೆ ಅದಕ್ಕೊಂದು ರೂಪರೇಷೆ ಸಿಕ್ಕ ಸಿಗ್ತೈತೆ ಅನ್ನೋ ಮಾತನ್ನು ಇಲ್ಲಿ ಹೇಳಿ, ಇವತ್ತ ನಮ್ಮೆಲ್ಲ ಮಿತ್ರರು ಹೇಳಿದರು, ಪ್ರತಿಯೊಂದಕ್ಕೂ ನಾವು ನಿಗಮಗಳನ್ನು ಮಾಡಿದ್ದೀವಿ. ಉಪ್ಪಾರ ಸಮಾಜಕ್ಕೂ ನಿಗಮ ಇದೆ, ಅದಕ್ಕೆ ಆ ನಿಗಮದ ಅಧ್ಯಕ್ಷನೂ ನಾನೇ ಇದ್ದೀನಿ. ಈಗ ಎಲ್ಲ ನಿಗಮಗಳ ಹನ್ನೊಂದು ನಿಗಮಕ್ಕೆ ಅಧ್ಯಕ್ಷ ನಾನೇ ಇದ್ದೀನಿ. ಅದ್ರಾಗ ಎರಡು ನಿಗಮ, ಒಂದು ಹಿಂದುಳಿದ ವರ್ಗದ ನಿಗಮಕ್ಕೆ ಮತ್ತು ಲಿಂಗಾಯತ ನಿಗಮಕ್ಕೆ ಬೇರೆ ಬೇರೆ ಶಾಸಕರನ್ನು ನೇಮಕ ಮಾಡಿರೋದ್ರಿಂದ ಇನ್ನು ಒಂಬತ್ತು ನಿಗಮ ನನ್ನ
ಅಂಬಿಗರ ಚೌಡಯ್ಯದು ಬೇರೆ, ಅಂಬಿಗರ ಚೌಡಯ್ಯ ಬೇರೆ.
ಅದರದೊಳಗೆ ಇದ್ದಾವೆ. ಹಾಂ, ಇಲ್ಲ ಇಲ್ಲ, ಅದಕ್ಕೂ ನಾನೇ ಇದ್ದೀನಿ. ಈಗ ಮೊನ್ನೆ ಕೊಟ್ಟಿದ್ದೀವಿ, ರೀಸೆಂಟ್ ಎರಡು ತಿಂಗಳಾಯ್ತು. ಅಂಬಿಗರ ಚೌಡಯ್ಯ ಮೊನ್ನೆ ನಮ್ಮ ಮಾಜಿ ಮಂತ್ರಿಗಳಿಗೆ ಕೊಟ್ಟಿದ್ದೀವಿ. ಈಗಲೂ ಮಾಡ್ತಾ ಇದ್ದೀವಿ. ಈ ಸಮಾಜಕ್ಕೆ ಸಂಬಂಧಪಟ್ಟಂಥವ್ರಿಗಿನ ಮುಂದಿನ ದಿನದೊಳಗೆ ನಿಗಮದ ಅಧ್ಯಕ್ಷ ಮತ್ತು ಸದಸ್ಯರನ್ನು ಘೋಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇಡೀ ವರ್ಷದೊಳಗೆ ಮೊದಲು ಎಲ್ಲ ನಿಗಮಕ್ಕೂ, ಅದು ವಿಶೇಷವಾಗಿ ಉಪ್ಪಾರ ನಿಗಮಕ್ಕೂ ಐದು ಕೋಟಿ ಎಂಟು ಕೋಟಿ ಅಷ್ಟೇ ಕೊಡ್ತಿದ್ರು ಸ್ವಾಮೀಜಿ. ಈ ಸತೆ ಈ ವರ್ಷ ನಲವತ್ತೆರಡು ಕೋಟಿ ಕೊಟ್ಟಿದ್ದೀವಿ ಈ ವರ್ಷ. ಅಂದರೆ ಎಲ್ಲ ನಿಗಮಕ್ಕೂ ಸೇರಿ ಸಾವಿರದ ಆರುನೂರು ಕೋಟಿ ದುಡ್ಡನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಅದರೊಳಗೆ ಉಪ್ಪಾರ ನಿಗಮಕ್ಕೂ ವಿಶೇಷವಾಗಿ ನಲವತ್ತು ಎರಡು ಕೋಟಿ ದುಡ್ಡನ್ನು ಕೊಡುವಂಥ ಕೆಲಸ ಈ ವರ್ಷ. ಅದಕ್ಕೆ ವಿಶೇಷವಾಗಿ ನಮ್ಮ ಇಲಾಖೆಯೊಳಗೆ ನಾವು ಕನಿಷ್ಠ ಆರು ಯೋಜನೆಗಳನ್ನು ಇದಕ್ಕೆ ಮಾಡ್ತಾ ಇದ್ದೀವಿ. ಆರು ಯೋಜನೆಯೊಳಗೆ ಒಂದು ಸ್ವಯಂ ಉದ್ಯೋಗ ಮತ್ತು ನೇರ ಸಾಲ, ಸಾಲ ಬೇಕಾಗಂತ ಅಂಥ ಮಕ್ಕಳಿಗೆ ಶಿಕ್ಷಣ ಕೊಡುವಂಥದ್ದು, ಮತ್ತು ಗಂಗಾ ಕಲ್ಯಾಣ ವೈಯಕ್ತಿಕ ನೀರಾವರಿ ಯೋಜನೆ ಅವರಿಗೆ ಬೋರ್ವೆಲ್ ಹಾಕ್ಸಿ ಕೊಡುವಂಥ ಕೆಲಸ, ಮತ್ತು ಬ್ಯಾಂಕ್ಗಳ ಸಹಯೋಗದೊಂದಿಗೆ ಸ್ವಯಂ ಉದ್ಯೋಗ, ನಾವು ದುಡ್ಡು ಕೊಡ್ತೀವಿ, ಅದರ ಜೊತೆಗೆ ಬ್ಯಾಂಕಿನೊಳಗಿನ ದುಡ್ಡು ಕೊಡಿಸಿ ಅವರ ಸ್ವಂತ ಉದ್ಯೋಗವನ್ನು ಮಾಡಲಿಕ್ಕೂ ಲೋನನ್ನು ಕೊಡುವಂಥ ಕೆಲಸ, ಮತ್ತು ಸ್ವಾವಲಂಬಿ ಸಾರಥಿ ಕಾರುಗಳನ್ನು ಕೊಡಿಸುವಂಥ ಕೆಲಸ. ಆದರೆ ಈಗ ಎಲ್ಲರೂ ಕಾರಿಗೆ ಬೆನ್ನತ್ತಿ ಬಿಟ್ಟಾರೆ, ಬೇರೆ ಕೆಲಸದಕ್ಕಿಂತ ಬೇರೆ ನನಗೆ ಕಾರ್ ಬೇಕು ಕಾರ್ ಬೇಕು ಅಂತ. ಆದರೆ ಅದ್ರ ಬೇಡಿಕೆ ಜಾಸ್ತಿ ಇರೋದ್ರಿಂದ ಅದನ್ನು ಕೊಡುವಂಥ ಕೆಲಸ. ಮತ್ತು ವಿದೇಶಾಂಗ ಸಾಲ ಅಂದರೆ ಬೇರೆ ದೇಶಕ್ಕೆ ಹೋಗಿ ನಮ್ಮ ಮಕ್ಕಳು ಓದ್ತಾರಂದರೆ ಅವ್ರಿಗೂ ಸಾಲವನ್ನು ಕೊಡುವಂಥ ಕೆಲಸ ಇವಾಗ ನಿಗಮ ಮಾಡ್ತಾ ಇದೆ. ಸ್ವಾಮೀಜಿ, ಮೊದಲು ಬರೇ ನೂರಿಂದ ನೂರ ಐವತ್ತು ಯೂನಿವರ್ಸಿಟಿಗೆ ಮಾತ್ರ ಅವಕಾಶವನ್ನು ಮಾಡಿಕೊಟ್ಟಿದ್ವಿ. ಇವತ್ತು ಸಾವಿರ ಯೂನಿವರ್ಸಿಟಿಗಳಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ವಿ ನಾನು ಬಂದ ಮೇಲೆ. ಯಾಕಂದರೆ ಬೇರೆ ಲಿಮಿಟೇಷನ್, ಅಲ್ಲೊಂದು ಇಲ್ಲೊಬ್ರು ಅಷ್ಟೇ ಮಕ್ಕಳು ಹೋಗ್ತಾ ಇದ್ರು, ಬೇರೆ ಮಕ್ಕಳು ಬೇರೆ ಯೂನಿವರ್ಸಿಟಿಗೆ ಹೋಗ್ತೀನಿ ಅಂದ್ರೆ ಸಿಗ್ತಿದ್ದಿಲ್ಲ ಸಾಲ. ಇವತ್ತು ಅದಕ್ಕೆ ಅದಕ್ಕೆ ಹೆಚ್ಚು ಯೂನಿವರ್ಸಿಟಿಗಳನ್ನು, ದೇಶಗಳನ್ನು ಜಾಸ್ತಿ ಮಾಡಿ ಇವತ್ತು ಸಾಲ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮೊನ್ನೆ ಎಲ್ಲ ನನ್ನ ಸಮಾಜದ ಬಂಧುಗಳಿಗೆ ತಿಳಿಸುತ್ತಾ, ಇವತ್ತ ಭಗೀರಥ ಅವರು ಕಥೆಯನ್ನು ಕೇಳಿದರೆ, ಅವರ ಇತಿಹಾಸವನ್ನು ನೆನಪು ಮಾಡ್ಕೊಂಡ್ರೆ, ಅವರು ಸತತ ಪ್ರಯತ್ನವಾದಿಗಳು. ಮನುಷ್ಯರು ಎಲ್ಲರೂ ಸತತ ಪ್ರಯತ್ನವನ್ನು ಮಾಡೋರಿಗೆಲ್ಲರಿಗೆ ಹೇಳ್ತಿರ್ತಾರ ಸಮಾಜದೊಳಗೆ, ಭಗೀರಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ನೀನು ಅಂತಂತಂದು. ಮತ್ತು ಸರ್ಕಾರ ಅದನ್ನೇ ಹೇಳ್ತಾ ಇದ್ದೀನಿ, ಈಗ ನಮಗೂ ಅಂತ ಕೊಟ್ಟಾರ ನನಗೆ. ಆದರೆ ಏನಂದ್ರೆ ಆ ಸಮಾಜ, ಉಪ್ಪಾರ ಸಮಾಜದೊಳಗೂ ಸತತ ಪ್ರಯತ್ನಗಳನ್ನು ಮಾಡುವಂಥ ಮಾಡೋರಿಗೇ ಆ ಪ್ರಯ ಆ ಒಂದು ಹೆಸರು. ಅಂದರೆ ಭಗೀರಥರು ಸತತವಾದ ಪ್ರಯತ್ನಗಳನ್ನು ಮಾಡ್ಕೊಂತ ಹೊರಟರು. ಇವತ್ತೇನಾಗಿದೆ, ನಾನು ಅದಕ್ಕೆ ಇವತ್ತು ಭಗೀರಥರ ಬಗ್ಗೆ ತಿಳಿಸುವಂಥ ಕೆಲಸ ಮಾಡೋದು ಅವಶ್ಯಕತೆ ಇದೆ. ಯಾಕಂದರೆ ಸತತ ಪ್ರಯತ್ನ, ನೀವು ನಾವು ಸೋತೀವಿ, ನಾವು ಫೇಲ್ ಆಗಿವಿ ಅಂತ ಮನಸ್ಸಿಗೆ ನೋವು ಮಾಡ್ಕೊಳೋದಕ್ಕಿಂತ ಪ್ರಯತ್ನಗಳನ್ನು ಮಾಡ್ಕೊಂತ ಹೋದರೆ ನಿಶ್ಚಿತವಾಗ್ಲೂ ಒಂದಿಲ್ಲ ಒಂದು ದಿವಸ ಏನು ನಮ್ಮ ಆಸೆ ಐತೆ ಆ ಆಸೆಯನ್ನು ಮುಟ್ಟುವಂಥ ಕೆಲಸವನ್ನು ಮಾಡ್ತೀವಿ. ಅದಕ್ಕೆ ಭಗೀರಥ ಪ್ರಯತ್ನ ಅಂತಲೇ ಸಮಾಜದೊಳಗೂ ಮತ್ತು ಸರ್ಕಾರದೊಳಗೂ ಪಠ್ಯಪುಸ್ತಕಗಳು ಸೇರಿಸುವಂಥ ಕೆಲಸ ಇದು ಆಗಿದೆ. ಇಂಥ ಭಗೀರಥನ ಸಮಾಜದೊಳಗೆ ನೀವು ಹುಟ್ಟಿ ತಂದೆ ಆದಂಥ ಕೆಲಸವನ್ನು ಮಾಡೋದ್ರ ಮುಖಾಂತರ ಇವತ್ತು ನಿಗಮ ಮಾಡೋದ್ರ ಜೊತೆಗೆ ಇವತ್ತು ನಾವು ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆಯನ್ನು ಮಾಡೋದ್ರ ಮುಖಾಂತರ ಸಮಾಜ ಯಾರು ಕಷ್ಟದೊಳಗಿದ್ದಾರೆ, ಯಾರು ತುಳಿತಕ್ಕೊಳಗಾಗಿದ್ದಾರೆ, ಯಾರು ನಮಗೆ ಇನ್ನೂ ಸರ್ಕಾರ ಸವಲತ್ತುಗಳನ್ನೇ ಸಿಗಲಾರ್ದಂಥವ್ರು ಎಷ್ಟೋ ಜನರಿಗೆ ಅದನ್ನು ಸರ್ಕಾರ ಸವಲತ್ತನ್ನು ಕೊಡಿಸುವಂಥ, ಮೀಸಲಾತಿಯನ್ನು ಕೊಡಿಸುವಂಥ ಕೆಲಸ ಅದು ವಿಶೇಷವಾಗಿ ಸಿದ್ದರಾಮಯ್ಯನವರು ಸತತ ಪ್ರಯತ್ನದೊಳಗಿದ್ದಾರೆ ಅನ್ನೋ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಈಗಾಗಲೇ ನಮ್ಮ ರಾಜ್ಯದ ಅಧ್ಯಕ್ಷರು ಹೇಳ್ತಾ ಇದ್ರು, ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ ಅಲ್ಲ, ಇದು ಸಾಜಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಸಚಿವ ನಾನು ಇರ್ಬೋದು, ಅದನ್ನು ಪ್ರಯತ್ನವನ್ನು ನಾವು ನೀವೆಲ್ಲರೂ ಸೇರಿ ಮಾಡೋಣ ಅನ್ನೋ ಮಾತನ್ನು ಇಲ್ಲಿ ಹೇಳಿ ಇವತ್ತ ಇವು ಏನು ಈ ಭಗೀರಥ ಜಯಂತಿ ಯಶಸ್ವಿಯಾಗಿ.